ಮನೇಲಿ ಹಾವಿನ ಪೊರೆ ಬಿದ್ದಿದ್ರೆ ಜ್ಯೋತಿಷಿಗಳು ಹೇಳ್ತಾರಂತೆ ಕೆಟ್ಟದಾಗುತ್ತೆ ಅಂತ. ಇಮ್ಮಿಡಿಯೇಟಾಗಿ ಅವ್ರು ಹೇಳ್ತಾರೆ ಹೌದು ಕೆಟ್ಟದಾಗುತ್ತೆ, ತಗೊಂಡು ಹೊರಗಡೆ ಬಿಸಾಕಿ ಅಷ್ಟೇ. ನಮಸ್ಕಾರ ಸ್ನೇಹಿತರೆ, ನಮ್ಮ ಹ್ಯಾಪಿ ಲೈಫ್ ಯೂಟ್ಯೂಬ್ ಚಾನಲ್ ಪ್ರಶ್ನೆ ಕೇಳಿದ್ದಾರೆ, ಹಾವಿನ ಪೊರೆ ಮನೆಯಲ್ಲಿ ಕಳಸಿದರೆ, ಮನೆಯಲ್ಲಿ ಹಾವಿನ ಪೊರೆ ಬಿದ್ದಿದ್ರೆ ಜ್ಯೋತಿಷಿಗಳು ಹೇಳ್ತಾರಂತೆ ಕೆಟ್ಟದಾಗುತ್ತೆ ಅಂತ, ಇದ್ರ ಬಗ್ಗೆ ಒಂದು ವಿಡಿಯೋ ಮಾಡಿ ಅಂತ. ಇದು ಆ್ಯಕ್ಚುಲಿ ಹಳ್ಳಿ ಕಡೆ ಇರ್ತಕ್ಕಂಥವ್ರು ಕೇಳುವ ಪ್ರಶ್ನೆ. ಮನೆಯಲ್ಲಿ ಹಾವಿನ ಪೊರೆ ಬಿದ್ದಿದೆ ಕೆಟ್ಟದಾಗುತ್ತಾ ಅಂತ ನೀವು ಜ್ಯೋತಿಷಿಗಳ ಹತ್ರ ಹೋದರೆ ಇಮ್ಮಿಡಿಯೇಟಾಗಿ ಅವ್ರು ಹೇಳ್ತಾರೆ ಹೌದು ಕೆಟ್ಟದಾಗತ್ತೆ, ನಾಗರ ಹಾವು ಪೊರೆಯನ್ನು ಬಿಟ್ಟಿದೆ, ನಾಗರ ಹಾವು ನಿಮ್ಮ ಮನೆಗೆ ಎಂಟ್ರಿ ಆಗಿದೆ ಅಂದರೆ ಅದು ನಿಮಗೆ ದೋಷವನ್ನು ಸೂಚಿಸುತ್ತದೆ, ಅದಕ್ಕೆ ನೀವು ಈ ರೀತಿಯಾದ ಪೂಜೆ ಮಾಡಿಸ್ಬೇಕು ಅಂತ 100% ಹೇಳ್ತಾರೆ. ಅದೇ ಪ್ರಶ್ನೆ ತಗೊಂಡು ನೀವು ಹಾವಾಡಿಗನ ಹತ್ರ ಹೋದಾಗೆ ಹಾವಿಡಿತಾರ, ಸ್ನೇಕ್ ಕ್ಯಾಚಸ್, ಸ್ನೇಕ್ ಶ್ಯಾಮ್ ಅಂತಿದ್ದಾರೆ ನೋಡಿ ಮೈಸೂರಿನಲ್ಲಿ, ಅವ್ರಿಗೋಗಿ ಕೇಳಿ ಹಿಂಗೆ ಹಾವಿನ ಪೊರೆ ಬಿದ್ದಿದೆ ಏನಾಗುತ್ತೆ ಅಂದರೆ ಮೋಸ್ಟ್ಲಿ ಆ ಟೈಮಲ್ಲಿ ಬಂದಿರುತ್ತೆ, ಅದು ಪೊರೆಗಳು ರೆಗ್ಯುಲರಾಗಿ ಬಿಡ್ತಾ ಇರುತ್ತೆ, ಅದು ಬಿಟ್ಟಿದೆ, ತಗೊಂಡೋಗಿ ಬಿಸಾಕ್ರಿ ಅಂತಾರೆ. ಈಗ ನೀವು ನನ್ನನ್ನು ಕೇಳಿರೋದ್ರಿಂದ ಹೇಳ್ತೀನಿ ನೋಡಿ, ಇದು ನಮ್ಮ ಹಳ್ಳಿನಲ್ಲೂ ಕೂಡ ನಾವು ಮನೆಯಲ್ಲಿ ಜಾಸ್ತಿ ತೆಂಗಿನಕಾಯಿ ರಾಶಿ ಹಾಕ್ತಾಯಿದ್ವಿ. ಆವಾಗ ಬೇಕಾಷ್ಟು ಹಾವುಗಳು ಬಂದು ಸೇರ್ಕೋತಾ ಇತ್ತು. ಕಾಯಿ ತೆಗಿಬೇಕಾದ್ರೆ ನೋಡ್ಕೊಂಡು ನೋಡ್ಕೊಂಡು ಕೋಲ್ನಲ್ಲಿ ಕಾಯಿ ತೆಗಿತಾ ಇದ್ವಿ ನಾವು, ಹಾವಿರುತ್ತೆ ಒಳಗಡೆ ಅಂತ. ಇದು ಪ್ರಕೃತಿ ಸಹಜ ನಿಯಮ. ಹಳ್ಳಿಗಳಲ್ಲಿ ಸುತ್ತಮುತ್ತ ಜಾಗ ಖಾಲಿ ಜಾಗ ಇದ್ದಾಗ ಹಾವುಗಳು ಜಾಸ್ತಿ ಇರುತ್ತೆ. ತೆಂಗಿನ ಕಾಯಿನ ಗುಡ್ಡೆಯಲ್ಲಿ ಹಿಲಿಗಳು ಸೇರ್ಕೊಂಡಿರುತ್ತೆ. ಆ ಹಿಲಿಗಳನ್ನು ಹಿಡಿಯೋಕೆ ಹಾವುಗಳು ಬರ್ತವೆ. ಅಲ್ಲಿ ತುಂಬ ಹಿಲಿಗಳು ಸಿಗ್ತಾ ಇರುತ್ತೆ, ಸಂತೋಷವಾಗಿ ಅಲ್ಲೇ ಸೆಟ್ಲ್ ಆಗ್ಬಿಟ್ಟಿರ್ತವೆ. ನಾವು ತಿಂಗಳಾರುಗಟ್ಟಲೆ ತೆಂಗಿನಕಾಯಿ ಗುಡ್ಡೆ ಹಾಕ್ತಾ ಇದ್ವಿ. ನಾನು ಬೇಕಾದಷ್ಟು ಹಾವುಗಳನ್ನು ನೋಡಿದ್ದೀನಿ, ಹಾವಿನ ಪೊರೆಗಳನ್ನು ನೋಡಿದ್ದೀನಿ. ನಮ್ಮ ಮನೆಯಲ್ಲಿ ಪೊರೆ ಬಿದ್ದು ಎತ್ಕೊಂಡು ಬಿಸಾಕ್ತಾ ಇದ್ವಿ. ಕ್ಯೂರಿಯಾಸಿಟಿ ನಾವು ಮಕ್ಕಳೆಲ್ಲ ಹಿಂಗೆ ನೋಡ್ತಾ ಇದ್ವಿ, ಹೇಗಿದೆ ಹೇಗಿದೆ ಅಂತ. ಇದು ಪ್ರಕೃತಿ ಸಹಜ ನಿಯಮ. ಹಾವುಗಳು ಬಂದರೆ ಕೆಲವು ಸಾರಿ ಪೊರೆ ಬಿಡ್ತವೆ, ಒಂದು ಟೈಮ್ನಲ್ಲಿ ಅದು ಪೊರೆ ಇರುತ್ತೆ, ತಗೊಂಡೋಗಿ ಬಿಸಾಕಿ. ಯಾವುದು ಕೆಟ್ಟದಲ್ಲ. ಯಾವ ಕೆಟ್ಟದು? ಜ್ಯೋತಿಷಿಗಳ ಹತ್ರ ಹೋಗಿ ಕೇಳೋದೇ ದೊಡ್ಡ ಕೆಟ್ಟದು. ಅವರೆಲ್ಲ ಒಳ್ಳೇದು ಅಂತ ಯಾವುದು ಹೇಳಲ್ಲ. ಓ ಈಗ ಆಯ್ತಾ, ತುಂಬ ಒಳ್ಳೇದು, ಹೋಗಿ ಖುಷಿಯಾಗಿರ್ತಾರೆ ಅಂತ ಹೇಳ್ತಾರ? ಇಲ್ಲ, ಕೆಟ್ಟದ್ದಾಗಿದೆ, ಇದಕ್ಕೆ ಈ ಪೂಜೆ ಮಾಡಿಸಿ, ಇದಕ್ಕೆ ಇಷ್ಟು ದುಡ್ಡು ಖರ್ಚಾಗುತ್ತೆ ಅಷ್ಟೇ, 99%. ಓ ತುಂಬ ಶ್ರೇಷ್ಠವಾದದ್ರಿ, ಓ ತುಂಬ ಒಳ್ಳೇದ್ರಿ, ಆರಾಮಾಗಿ ಹೋಗ್ರಿ ಅಂತ ಯಾರೂ ಕಳಿಸಲ್ಲ.
ಸೊ ಈಗ ನಿಮ್ಮನೇಲಿ ಹಾವು ಬಿಟ್ಟು ಪೊರೆ ಬಿಟ್ಟಿದೆ, ತಗೊಂಡು ಹೊರಗಡೆ ಬಿಸಾಕಿ ಅಷ್ಟೇ. ನೆಕ್ಸ್ಟು ತುಂಬ ಇಂಪಾರ್ಟೆಂಟ್ ನೋಡಿ, ಮನುಷ್ಯ ಬುದ್ಧಿವಂತನಾಗ್ತಾ ಆಗ್ತಾ ಬಂದಾಗ ಬುದ್ಧಿಯ ಜೊತೆ ಅಜ್ಞಾನವನ್ನು ತುರುಕುವವರು ಜಾಸ್ತಿ ಇದ್ದಾರೆ. ಬುದ್ಧಿ ಬೆಳವಣಿಗೆ ಆಗ್ತಾ ಇರುತ್ತೆ, ಸಾಮಾಜಿಕ ಮೀಡಿಯಾಗಳಲ್ಲಿ ಎಲ್ಲ ವಿಚಾರಗಳು ಬರುತ್ತೆ, ಕ್ಯೂರಿಯಾಸಿಟಿ ಕ್ರಿಯೇಟ್ ಮಾಡೋಕ್ಕೆ ಬರ್ತಾರೆ, ಟಿವಿಗಳಲ್ಲಿ ಟೈಮ್ ಪಾಸ್ ಮಾಡೋಕ್ಕೆ ಜ್ಯೋತಿಷಗಳನ್ನು ಅಪಾಯಿಂಟ್ ಮಾಡ್ಕೊಂಡಿರ್ತಾರೆ, ವಿಷಯಗಳನ್ನು ಹೇಳ್ತಾ ಹೋಗ್ತಾರೆ. ತುಂಬ ಜನರೆಲ್ಲ ಆಸೆಗಳಿರುತ್ತೆ, ಹಾವಿನ ದೋಷ, ಏನೇನೋ ನಾಗಪೂಜೆಗಳು, ಅದು ಇದು ಏನೇನೋ ಅಂತ ಎಲ್ಲ ಬರ್ತಾ ಇರ್ತಲ್ಲ, ಎಲ್ಲವನ್ನು ಕೇಳಿ ಕೇಳಿ ನಿಮ್ಮ ಮನೇಲಿ ಹಾವಿನ ಪೊರೆ ನೋಡೋ ತಕ್ಷಣ ನಿಮ್ಮ ಭಯ ಸ್ಟಾರ್ಟ್ ಆಗ್ಬಿಡುತ್ತೆ. ಸೊ ಇದನ್ನೆಲ್ಲ ನೋಡಿ ನಾವು ಹೇಳ್ತಾ ಇದ್ದೀನಿ, ಖಂಡಿತ ಆ ರೀತಿ ಭಯ ಶುರುವಾದರೆ ನೀವು ಬೇಕಾ ಹಾವಿನ ಪೊರೆ ತೊಗೊಂಡು ಹೊರಗಡೆ ಹಾಕಿ ಪ್ರಾರ್ಥನೆ ಮಾಡಿ, ನನಗೇನು ಗೊತ್ತಿಲ್ಲಪ್ಪ ನಾಗಪ್ಪ, ನೀನಿದ್ದರೆ ನನ್ನನ್ನು ಕ್ಷಮಿಸಪ್ಪ, ನನಗೇನು ಗೊತ್ತಿಲ್ಲ. ಯಾಕೆಂದರೆ ಖಂಡಿತ ನಿನಗೇನು ಗೊತ್ತಿಲ್ಲ. ಬೇರೆಯವರು ಭಯವನ್ನು ಸೃಷ್ಟಿ ಮಾಡಬಹುದು, ಬೇರೆಯವರು ಏನಾದರೂ ನಿನ್ನ ತಲೆಗೆ ಹಾಕಿ ಭಯ ಹುಟ್ಟಿಸ್ಬೋದು ಅಷ್ಟೇ ಹೊರತು ರಿಯಲಾಗಿ ನಿಮಗೇನೂ ಗೊತ್ತಿಲ್ಲ. ಅದಕ್ಕೆ ನಾನು ಯಾವಾಗ ಹೇಳ್ತೀನಿ, ಎಷ್ಟೋ ವಿಚಾರಗಳನ್ನು ಅಯ್ಯೋ ನನಗೆ ಗೊತ್ತಿಲ್ಲಪ್ಪ ಅಂತ ನೀವು ದೇವ್ರ ಮನೆಯಲ್ಲಿ ಕುಳಿತುಕೊಂಡು ಪೂಜೆ ಮಾಡಿ ಪ್ರಾರ್ಥನೆ ಮಾಡಿ ದೇವರಿಗೆ ಅರ್ಪಿಸುವುದೇ ಶ್ರೇಷ್ಠವಾದ ಧ್ಯಾನ ಪೂಜೆ. ಇದರ ಬಗ್ಗೆ ನನಗೆ ಗೊತ್ತಿಲ್ಲ, ಹಾವಿನ ಪೊರೆ ಬಿಟ್ಟರೆ ಏನಾಗುತ್ತೆ ಅಂತ ನನಗೆ ಗೊತ್ತಿಲ್ಲ, ಅದಕ್ಕೆ ನಾನು ಯಾರನ್ನು ಕೇಳೋಕ್ಕೆ ಹೋಗಲ್ಲ, ದೇವರೇ ನೀನೇ ಎಲ್ಲ ನನಗೆ, ನಮ್ಮನೆಯ ದೇವರು ನೀನು, ನೀನು ನೋಡ್ಕೊಳಪ್ಪ ಅಂದ್ಬಿಟ್ಟು ದೇವ್ರಿಗೆ ಹೇಳಿಬಿಟ್ಟು ನಿಮ್ಮ ಕರ್ಮಾನುಸಾರ ನೀವೇನು ದಿನ ಪ್ರತಿನಿತ್ಯ ಮಾಡ್ತೀರೋ, ನಿಮ್ಮ ನಂಬಿಕೆ ಏನಿದೆಯೋ, ಏನು ಪೂಜೆ ಮಾಡಬೇಕೋ ಆ ದಿನ ಪೂಜೆ ಮಾಡಿ. ಇನ್ನೂ ನಿಮಗೆ ಟೈಮ್ ಇತ್ತಾ, ಖುಷಿ ಆಗಬೇಕಾ, ಹತ್ತಿರದ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಅರ್ಚಕರಿಗೆ ಹೇಳ್ಬೇಡಿ ಹಾವಿನ ಪೊರೆ ಇತ್ತು ಅಂತ. ನೀವು ಹೋಗ್ಬಿಟ್ಟು ಒಂದು ಅರ್ಚನೆ ಮಾಡಿಸಿ, ನಿಮ್ಮ ಹೆಸರಲ್ಲಿ ಪೂಜೆ ಮಾಡಿಸಿ. ಏನಂತ, ಭಗವಂತ ನನಗೇನೂ ಗೊತ್ತಿಲ್ಲ, ಮನೆಯಲ್ಲಿ ಹಾವಿನ ಪೊರೆ ಬಿದ್ದಿತ್ತು, ತಗೊಂಡೋಗಿ ಹೊರಗಡೆ ಹಾಕಿದ್ದೀನಿ, ನನ್ನ ತಪ್ಪಾದರೆ ಕ್ಷಮಿಸು, ಎಲ್ಲವನ್ನು ಸರಿ ಮಾಡು ಅಂತ ಪ್ರಾರ್ಥನೆ ಮಾಡಿ ಬಂದ್ಬಿಡಿ. ಇದು ಸೆಕೆಂಡ್ ಸ್ಟೇಜ್. ಥರ್ಡ್ ಸ್ಟೇಜ್, ಸುಮ್ಮನೆ ಕುಳಿತುಕೊಂಡು ಉಸಿರಾಟವನ್ನು ಗಮನಿಸಿ, ದೇಹವನ್ನು ಗಮನಿಸಿ, ನಿರಾಳವಾಗಿ ಕಾಲು ಗಂಟೆ ಧ್ಯಾನ ಮಾಡಿ, ಕೊನೆಗೆ ಪ್ರಕೃತಿಗೆ ಕೈ ಮುಗಿತಾ ಹೇಳಿ, ನನಗೇನೂ ಗೊತ್ತಿಲ್ಲ, relax relax relax. Very simple. Because nature ಇದೆಯಲ್ಲ, ಅದಕ್ಕಿಂತ ದೊಡ್ಡದು ಯಾವುದೂ ಇಲ್ಲ. ಅದಕ್ಕೆ ಶರಣಾಗುವುದೇ ಶ್ರೇಷ್ಠವಾದ ಧ್ಯಾನ. ನಿಜವಾಗ್ಲೂ ನನಗೇನೂ ಗೊತ್ತಿಲ್ಲ, ನನ್ನ ಮನಸ್ಸು ಸೀಮಿತ, ನನ್ನ ಬುದ್ಧಿ ಸೀಮಿತ, ನನ್ನ ನೆನಪು ಸೀಮಿತ. ಈ ಸೀಮಿತವಾದ ತಿಳುವಳಿಕೆಯಲ್ಲಿ ಎಲ್ಲವನ್ನು ಅರ್ಥ ಮಾಡ್ಕೊಳ್ಳೋಕ್ಕೆ ಸಾಧ್ಯ ಇಲ್ಲ, ನನಗೇನೂ ಗೊತ್ತಿಲ್ಲ, ಅಷ್ಟೇ ಸಾಕು. Surrender to the existence, the nature wholeheartedly. Just watch your breath. ಉಸಿರಾಟವನ್ನು ಗಮನಿಸು, ಮನಸ್ಸನ್ನು ಖಾಲಿ ಮಾಡು, ಅಂತರ್ಮುಖಿ ಸದಾ ಸುಖಿ. Thank you.